ಪಂಚಮಸಾಲಿ ಹೋರಾಟ ಒಂದು ಎಲ್ಲಿ ಬಂತು ಸರ್ ಈಗ?
ನೋಡ್ರಿ, ಅದು ಹೋರಾಟ ಆಗೋದೇ 10ನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ.
ಕಾಶಪ್ಪನವ್ರು ಅಲ್ಲ, ಅವು
ಯಾರು ಬರಲಿ ಯಾರು ಬಿಡಲಿ, ನಾವು ಬರೀ ಪಂಚಮಸಾಲಿಗಳಲ್ಲ, ಎರಡು ವಿಧವಾದಂಥದ್ದು ಅದಾವು. ಅದ್ರಾಗ ಪಂಚಮಸಾಲಿ ಅಟ್ಟೆಲ್ಲ ಆದಿ ಬಣಜಿಗ, ಕೂಡು ಒಕ್ಕಲಿಗ, ಜಂಗಮ ಎಲ್ಲರೂ, ಮರಾಠ, ಜೈನು, ಕ್ರಿಶ್ಚಿಯನ್ರು ಎಲ್ಲರೂ ಕೂಡಿ 2D ಕೊಟ್ಟಿದ್ದೈತೆ ನಮ್ಮ ಸರ್ಕಾರ. ಅದು ಹೋರಾಟ ಮಾಡ್ತೀವಿ. ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನು ಒಬಿಸಿಗೆ ಸೇರಿಸ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಪಂಚಮಸಾಲಿ ಶ್ರೀಗಳ ವಿರುದ್ಧನೇ ಈಗ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಮಾತಾಡ್ತಾರೆ. ಲಕ್ಷ್ಮೀ ಅಕ್ಕ ಬದಲ ಎಷ್ಟು ಜಿಗಿದಾಡ್ತಿದ್ರು.
ಕಾಶಪ್ಪನವ್ರು ಹೇಳ್ತಾರೆ ಸರ್.
ಹಾಂ, ಪ್ರಾಣ ಹೋಗಲಿ ಜೀವ ಹೋಗಲಿ, ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ. ಈಗ ಯಾಕೆ ಸುಮ್ಕೂತಿ ಯವ ಯವ್ವ ಲಕ್ಷ್ಮವ್ವ?
ಈಗ ಅಧಿಕಾರ.
ಹಾಂ, ರಾಜೀನಾಮೆ ಕೊಡು ನೋಡೋಣ. ನಾ ಹೆಂಗೆ ಅವಾಗ ಮಾತಾಡಿದೆ. ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರು ಅದಾರಲ್ಲ, ಒಬ್ಬರು ತೆಗಿಲಕತ್ತಾನ ಬಾಯಿ ಪಿಟ್ಟತನ. ನಾಳೆ ಅವ್ರ ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ಅಧಿವೇಶನದಲ್ಲಿ. ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ. ವಕ್ಫ್ ವಿರುದ್ಧ ಅಲ್ಲಿ ನಾ ಮಾತಾಡ್ತೀನಿ. ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ. ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲನೂ ಬಿಚ್ಚಿಡ್ತೀನಿ.
ಅಲ್ಲ, ಅವರು ಪ್ರತ್ಯೇಕವಾಗಿ ಮಾಡ್ತಾರೆ ಅಂತಾರೆ ಸರ್. ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶಿವಾನಂದ ಪಾಟೀಲ್ ಅವರು.
ಮಾಡಲಿ ಯಾವ ಮಗ ಬೇಡ ನಾನು. ಆ ನಿರಾಣಿ ಒಬ್ಬ ಅವನೊಂದು ತೊಗೋತಾಳ್ರಿ, ಹರಿಹರ ಸ್ವಾಮಿನೊಬ್ಬನ ತೊಗೋತಾಳ್ರಿ, ತೊಗೊಂಡು ಹೊಡ್ತಾನೆ ಹೊಡಿಯತ್ತೇಳ್ರಿ ಅವನಡ. ಹಾಂ, ಯಾವ ಮಗ ಬೇಡ ಅಂದಾನ ಅವ್ರಿಗೆ. ಅಲ್ಲಿ ಹರಿಹರ ಸ್ವಾಮಿ ಖಾಲಿ ಕೂತಾನ, ಅವ್ನು ತೊಗೋತಾಳ್ರಿ. ಹ್ಞೂ.
ಎಸ್.